ಅದಕ್ಕೇನು ಹೇಳ್ತಾನ? ಆಕಾರ ನಿರಾಕಾರದೊಳಗ ಹೋಗಿ ಬರುವ ಕೆಲಸೇ ಇಲ್ಲ, ನಂದು ಸ್ವಯಂ ಸಾಕ್ಷಿ ಸದಾ ಸುಖಿಯ ಅಂತಾರ ನನಗ. ನಿನ್ನ ಹೆಣ್ಣಿನ ಕಾಯ ಹಿಗ್ಗಿ ಕುಗ್ಗಿ ಹೋಗ್ತದ ಮಣ್ಣಾಗ, ಬಡತನ ಶಿರಿತಾನಂದ್ರ ಭೂತ ದೈವದ ಸಂಸ್ಕಾರ ಇದ್ದಂಗ. ಕಾಯನಾಶ ಹೊಂದುದಕ್ಕಿಂತ ಜೀವ ಮೊದಲೇ ಜಿಗದ ಹೋದ, ವೈದ್ಯ ಮಿಕ್ಕಿ ಗೆಳತನ ಕಡಿತು ಕೇಳೋ ಬಲ್ಲವಾಗ.
ಬಲ್ಲವಾಗ
ಭೂಮಿ ತತ್ವ ಭೂಮಿಗೆ ಹೋಯಿತು, ಕಾಯನಾಶ ಹೊಂದುದಕ್ಕಿಂತ ಜೀವ ಮೊದಲೇ ಜಿಗದ ಹೋದ, ವೈದ್ಯ ಮಿಕ್ಕಿ ಗೆಳತನ ಕಡಿತು ಕೇಳ ಬಲ್ಲವಾಗ. ಭೂಮಿ ತತ್ವ ಭೂಮಿಗೆ ಹೋಯಿತು, ಗಾಳಿ ತತ್ವ ಗಾಳಿಗೆ ಹೋಯಿತು, ಅಗ್ನಿ ತತ್ವ ಅಡಕೈತ ಅಗ್ನಿ ತತ್ವದ ಒಳಗ. ಅದಕ್ಕೆ ಯಾಕೋ ತಮ್ಮ ನೀನು ಅಂಜಲಕತ್ತಿ ಏನೋ ನೀನು ನೋಡಿ.
ಇಲ್ಲಿ ಜಾತ್ರೆ
ಹಾನಲ್ಲಿ ಜಿ ಅನ್ನೋದು ಜಿ ಅಲ್ಲಿ ಹಾನದು ಹಿಂಗ್ಯಾಕೆ ಮಾಡಕತ್ತೀವೋ?
ಹೌದು
ಹಂಗ ಆಗಬಾರ್ದು ಅಪ್ಪ.
ಇಲ್ಲ ಅಂಜ
ಯಾಕ ಚಿತ್ತ ಚಂಚಲ ಆಯ್ತಂದ್ರೆ ಹಂಗ ಆತದ.
ಹೌದು
ಇಲ್ಲಪ್ಪ, ಅಂಜಲಾಗತ್ತದ ಅಂಜಲಾಗತ್ತದ.
ಹ ಹೆಣ್ಮಗಳು ಹಣಿಗೆ ಅದಾವಲ್ಲ, ಅದಕ್ಕೆ ನೋಡಿ ಗಾಬರಿ ಬಿದ್ದ ನಾವು.
ಹೌದು ಹೌದು.
ಹಂಗೇನು ಮಾಡ್ಲಕ್ ಹೋಗ್ಬೇಡ. ಈ ಶರೀರ ಅನ್ನುವಂಥದ್ದು ಹೆಂಗ್ ತಯಾರಾಗ್ಯದ?
ಹೆಂಗಾಗದ್ರಿ?
ಇದ್ರೊಳಗೆ ಪಂಚಮಹಾಭೂತಗಳು ಕೂಡ್ಯಾವ. ಇದು ಅಲ್ಲೇ ಆದಿಯಲ್ಲಿ ಇದ್ದಂಥ ಪಂಚಮಹಾಭೂತಾದಿಗಳು.
ಹೌದು ಹೌದು.
ಆ ಐದೈದು ತತ್ವಕ್ಕ ಇಪ್ಪತ್ತೈದು ತತ್ವಗಳು ಕೂಡ್ಯಾವ. ಹೆಂಗ?
ಹೆಂಗ್ರಿ?
ಈ ಆಕಾಶ ಮುಖದಿಂದ ಕಾಮ, ಕ್ರೋಧ, ಶೋಕ, ಮೋಹ, ಭಯ ಅಂತ ತಿಳ್ಕೊಂಡು ಐದು ಶಾಖೆಗಳು ಒಡೆದು ಬಂದಾವ.
ಹೌದು ಹೌದು
ಅಗ್ನಿ ತತ್ವದಿಂದ ಕ್ಷುದೆ ತ್ರಸ ಕ್ಷುದೆ ತ್ರಶ ಆಲಸ್ಯ ನಿದ್ರಾ ಕಾಂತಿ ಅಂತ ತಿಳ್ಕೊಂಡು ಐದು ಶಾಖೆಗಳು ಒಡೆದಾವ.
ಹೌದು
ನೀರಿನ ಮುಖದಿಂದ ಶುಕ್ಲ ಶೋಣಿತ ಲಾಲಾ ಮೂತ್ರ ಶ್ವೇತ ತಿಳ್ಕೊಂಡು ಐದು ಶಾಖೆಗಳು ಒಡೆದು ಬಂದಾವ.
ಹೌದು ಹೌದು
ಪೃಥ್ವಿ ಮುಖದಿಂದ ಅಸ್ಥಿ ಮಾಂಸ ನಾಡಿ ತ್ವಚ ರೋಮ ಅಂತ ತಿಳ್ಕೊಂಡು ಐದು ಶಾಖೆಗಳು ಒಡೆದು ಬಂದಾವ.
ಹೌದು
ಇನ್ನ ಗಾಳಿ ನೀರಿನ ಮುಖದಿಂದ ಚರಣ ವರ್ಣ ಧಾವಣ ಪ್ರಸಾರಣ ಆಕುಂಚನ ತಿಳ್ಕೊಂಡು ಐದು ಶಾಖೆಗಳು ಒಡೆದು ಬಂದಾವ.
ಹೌದು
ಈ ಪ್ರಕಾರವಾಗಿ ಆದಿಯಲ್ಲಿದ್ದಂಥ ಪಂಚಮಹಾಭೂತಗಳು ಐದು, ಐದಕ್ಕೆ ಐದು ಇಪ್ಪತ್ತೈದು ತತ್ವಗಳು.
ಹೌದು
ಇದು ಅಲ್ಲೇ ತಂಗಿ ಇನ್ನೂರ ಹದಿನಾರು ಶಕೆಲೆಗಳು ಕೂಡ್ಯಾವ. ಇದು ಶರೀರ ಘಟಚಕ್ರ ತಯಾರಾಗಬೇಕಾದ್ರ ಇಷ್ಟೆಲ್ಲ ಕೂಡಿಸ್ಬೇಕಾದ್ರೆ ಅವ ಎಷ್ಟು ಹೈರಾಣಾಗಿರ್ಬೇಕು.
ಹೌದು ಹೌದು. ಹೌದಲ್ರಿ.
ಯಾಕ್ರಿ?
ಹೌದು.
ಶ್ರೀಶೈಲ ಜಗದ್ಗುರುಗಳು ಒಂದು ಉದಾಹರಣೆ ಕೊಟ್ಟರು ಮೊನ್ನೆ.
ಏನು ಕೊಟ್ಟಾರ್ರಿ?
ಅವ್ರು ಏನು ಹೇಳಿದ್ರು, ಈ ಗಡಿಗೆ ಅಂದ್ರೆ ಹ್ಯಾಂಗದ, ಇದು ಶರೀರ ಅನ್ನುವಂಥದ್ದು ಹ್ಯಾಂಗದ?
ಹೌದು
ಅವ್ರು ಏನು ಹೇಳ್ತಾರೆ ಉದಾಹರಣೆ ಕೊಟ್ಟು, ಒಬ್ಬ ಏನು ಮಾಡಿದ್ನತ್ರಿ, ಹುಲ್ಲು ಮಾರ್ಬೇಕಂತ ತಿಳ್ಕೊಂಡು ಗಾಡ್ಯಾಗ ಹೊತ್ಕೊಂಡು ಬಂದತ್ತ.
ಹೌದು ಹೌದು
ಯಾಕ ಆ ಗಾಡಿಗೆ ಈಸ ನಗ ಇವೆಲ್ಲ ಕೂಡ್ದಾಗೆ ಗಾಡಿಗೆ ಅದಾವ.
ಹೌದು
ಅವ ತಗೊಂಡು ಬಂದತ್ರಿ ಹುಲ್ಲು ತಗೊಂಡು ಬಂದ ಬರೋದ್ರೊಳಗಾಗಿ ಅವ ಮಾರ್ಕೋತ್ ನಿಂತಿದ್ದ. ಎಷ್ಟಕ್ಕೊಂದು ಸೂಡ, ನೂರು ರೂಪಾಯಿಗೆ ಒಂದು ಸೂಡು ಮಾರ್ಲಕತ್ತಿದ್ದ ಅವ.
ಹೌದು ಹೌದು
ಅದ್ರಾಗ ನಮ್ಮಂತ ಅಡಮುಟ್ಟು ಮನುಷ್ಯ, ನಮ್ಮ ಹತ್ತಿ ಹತ್ತಿ ಕಣ್ಮುಸ್ದಕ್ಕ ಅಣ್ಣ ಬಂದಾನಲ್ಲ, ಇಂಥ ಮನುಷ್ಯ ಟೊಣೆ ಮನುಷ್ಯ ಹೋಗಿ ಏನು ಮಾಡಿದ್ರಿ, ನೂರು ರೂಪಾಯಿ ಒಂದು ಸೂಡು ಕೊಡ್ಲಾಕತ್ತಾನ ಮಗ ಇವ ಅಂದ್ರ ನಾ ನೂರು ರೂಪಾಯಿದಾಗ ಪೂರಾ ಗಾಡಿನೇ ಹೊಡ್ಕೋಬೇಕಂತ ತಿಳ್ಕೊಂಡು ಇವ ಬಂದರಿಪ್ಪ.
ಹೌದು ಹೌದು. ಏನ್ ಹೌದ್ ಹೌದ್.
ಬಂದ ಕಿರಿ ಏನಂದ, ಏ ತಮ್ಮ ಹೆಂಗ್ ಮಾರ್ಲಕತ್ತಿದೋ ಹುಲ್ಲ ನೋಡ್ರಿ, ನೂರು ರೂಪಾಯಿಗೆ ಒಂದು ಸೂಡ.
ಹೌದ್.
ಏ ಪೂರಾ ಗಾಡಿನೇ ಕೊಡ್ಬೇಕು ನೂರು ರೂಪಾಯಿದಾಗ ಅಂದ.
ಹೌದ್.
ಏ ಹಂಗ ಹೆಂಗ ಆತದ್ರಿ ನೂರು ರೂಪಾಯಿಗೆ ಒಂದು ಸೂಡ ಅಂದ.
ಹೌದು.
ಏ ಇಲ್ಲ ಇಲ್ಲ ನೂರು ರೂಪಾಯಿ ಕೊಡ್ತೀನಿ ಪೂರಾ ಗಾಡಿನೇ ಕೊಡು ಅಂದ.
ಹೌದ್ ಹೌದ್.
ಹೌದಾ? ಏ ಯಾಕಾಗಲಕ್ರಿ ಪೂರಾ ಗಾಡಿನೇ ತಗೋರಿ.
ಹೌದ್. ಹೌದ್.
ಏನ್ರಿ ಹೆಸರು?
ಮಾತ್ರ ತಮ್ಮ ಒಂದು ದಿನ ನೀರಿನ ಮ್ಯಾಲಿನ ಗುರುಳಿ ಅದ ಅಜರಾಮರವಾಗಿ ಇದ್ದಿದ್ದು ಏನದಲ್ಲ ಅದು ಮಾತ್ರ ಅಜರಾಮರವಾಗಿ ಉಳ್ಕೊಂಡದ ಖಂಡ ಇದ್ದಿದ್ದು. ಇದು ಕಂಡ ಕಂಡದ ಇದು ಶರೀರ. ಅದಕ್ಕೆ ಈಗ ಶರೀರಕ್ಕೆ ಮಾತ್ರ ನೆಂಬದಾಗ ನೆಂಬದ್ರ ಮುಕ್ತಿ ಇಲ್ಲ ಅಂತ ಅನ್ನುವಂಥ ಮಾತು ಸತ್ಯ ಅದ ತಿಳ್ಕೊಂಡು ಅವ್ರು ಏಟು ಕೊಟ್ರ ಇಪ್ಪತ್ತೊಂದು ರೂಪಾಯಿ ಸಾಧನೆ ಸಲ್ಲಿಸ್ಯಾರ.
ಇಪ್ಪತ್ತು ಕೊಟ್ರಲ್ರಿ. ಹೌದ್.
ಅವ್ರ ಚರಣಕ್ಕೂ ಇಲ್ಲಿ ವಾಸ ಮಾಡಿರುವಂತಹ ಶೀಲವಂತಿ ತಾಯಿಗೆ ಚರಣಕ್ಕಾದ್ರೂ ಕೂಡ ನಾನು ಪೂರ್ಣ ಆಭಾರದಿಂದ ಮನ್ನಿಸ್ತಕ್ಕದು. ಅದಕ್ಕೆ ಈ ಶೀಲವಂತಿ ತಾಯಿ ಬಗ್ಗೆ ಒಂದು ಮಾತಾಡಿದ್ದ ಅವ ಹಿಂದ ಸೂರ್ಯನ ಮನುಷ್ಯ.
ಹೌದ್ ಹೌದ್.
ಅವ ಏನಂದಾನ, ಶೀಲವಂತಿ ತಾಯಿದು ಅಂಶಾವಳಿ ಎಲ್ಲಿದಿಂದ ಬಂದದ ಅಂತ ಕೇಳ್ಯಾನ ಅವ ನಮ್ಗೆ.
ಏನಂದಾರ್ರಿ? ಹೌದ್ ಹೌದ್.
ಯಾಕಂದ್ರ ಹೆಣ್ಮಕ್ಳ ಅಂಶಾವಳಿ ಹೇಳ್ಬೇಕಪ್ಪ ಅಂತಂದ್ರೆ ಅವ್ರು ಹೇಳ್ಬೇಕಾಗಿತ್ತು, ಅವ್ರದ್ದು ತಂದು ನನ್ನ ಮ್ಯಾಗ ಉಗಿಲಿಕತ್ತಾನ.
ಹೌದ್. ಹೌದ್ ಹೌದಲ್ರಿ.
ಹ್ಞೂ ಒಗ್ಯಾದ ಒಗ್ಯಾಲಕ್ಕ ಕೇಳ್ಯಾನಪ್ಪ ಅಂತಂದ್ರೆ ಹೇಳಮಲ್ಲ ಅದ್ರಾಗ ಏನು.
ಹೌದ್ ಹೌದ್.
ಏ ಹೇಳ್ಬೇಕು.
ಕಾಲ ರುದ್ರಾಗ ಕಾಲ ಭೈರವ ಪಾರ್ವತಿದಿಂದ ಹಾದಿ ಹಿರೋಡ್ಯ.
ಹೌದ್.
ಹೌದು.
ಕೇಳ್ತಂಗಿ, ಪಾರ್ ಕಾಲ ರುದ್ರ ಕಾಲ ಭೈರವ ಪಾರ್ವತಿದಿಂದ ಹಾದಿ ಹಿರೋಡ್ಯ.
ಹೌದ್.
ಹಾಲು ಮತದೊಳಗೆ ನೀವು ಓದಿ ನೋಡು ಜಾಡಿ ಪುರಾಣದಾಗ.
ಹೌದ್ ಹೌದ್.
ಪಾರ್ವತಿಯಿಂದ ಹಾದಿ ಹಿರೋಡ್ಯ. ಶಶಿಕಲಾ ನಿವೃತ್ತಿ ಆಕೃತಿ ಪ್ರಕೃತಿ ಅನ್ನುವಂಥ ಇವು ಏಳು ಮಕ್ಕಳದಾವ. ಈ ಏಳು ಮಕ್ಕಳಿಗೆ ಹಡದಕ್ಕಿನ ಶೀಲವಂತಿ ತಿಳ್ಕೊಂಡು ಹೆಸರಿಕಿಗೆ ಬಿದ್ದಾವ.
ಹೌದ್. ಹೌದ್ ಹೌದಲ್ರಿ.
ಮತ್ತ ಈ ಶೀಲವಂತಿ ಮೂಗನ್ಯಾಗ ಒಂದು ಮೂಗುತಿ ಐತ್ರಿ, ಅದು ಎಷ್ಟು ವಜ್ಜದತ್ತ ಹೇಳಿದ್ರೆ ಬೈಲ್ ಕಡೆ ಬರ್ತದ ಇವ್ನಿಗೆ.
ಹೌದ್.
ಕೇಳ್ಯಾನವ ಎಲ್ಲ ಕೇಳ ಕೇಳ್ಯಾನ, ಭಾಳ ಸರಳ ಕೇಳ್ಯಾನ.
ಹೌದ್.
ಕರೆ ಆಕೆ ಮೂಗನ್ಯಾಗ ಒಂದು ಮೂಗುತಿ ಈಕಿನಂತದ್ದು ಐದು ಮೂಗುತಿ ಇದ್ದಿದ್ದಿಲ್ಲ ಅದು. ಅದು ಎಷ್ಟು ವಜ್ಜಿ ಇತ್ತು ಅಂತ ಕೇಳಿದ್ರ ಮಾತು ತಿಪ್ಪಲ.
ಹೌದ್. ಹೌದಲ್ರಿ.
ಅದಕ್ಕೆ ಮತ್ತು ಅವ್ರ ಔಷಾವಳಿ ಎಲ್ಲಿಂದ ಬಂದ ನಾವು ಹೇಳಿನಿ.
ಹೌದ್.
ಆ ಮೂಗುತಿ ಏನದ ನೋಡ್ರಿ, ಎಷ್ಟು ವಜ್ಜೆ ಅದ ಅದು, ಎಂಥದಿತ್ತು, ಎಷ್ಟು ಚೀಲದ ಜೋಳದ ವಜ್ಜಿ ಇತ್ತು, ಅದಕ್ಕೆ ಅದಕ್ಕೆ ಕಾಟ ಅದ.
ಹೌದ್ ಹೌದ್.
ಮತ್ತು ಆಕಿಗೆ ಮಾಡ್ಕೊಂಡನಪ್ಪ ಅಂತಂದ್ರೆ ಅವ ಎಂಥದ್ದು ಹಣಿಗೆ ಇರ್ಬೇಕ್ರಿ.
ಹೌದ್ ಹೌದಲ್ರಿ.
ಅದಕ್ಕೆ ಈ ಶೀಲವಂತಿ ಅಂದ್ರೆ ಸಾಮಾನ್ಯ ಅಲ್ಲ.
ಹೌದ್.
ಈಕಿ ಜಾತ್ರೆ ಮಾಡ್ಕೊಳತ್ತಾಳೆ ಎಲ್ಲಿ ಬೇಕಾದಲ್ಲಿ ಶೀಲವಂತಿ.
ಹೌದ್.
ಈಗ ನಿನ್ನೆ ಮೊನ್ನೆ ಅಲ್ಲಿ ಚಡ್ಚಡದಾಗ ಆದ್ರೂ ಕೂಡ ಈಕಿದೆ ಜಾತ್ರೆ ಮಾಡಿ ಬಂದೀವಿ.
ಹೌದ್.
ಅಲ್ಲಿ ಆಕಿ ಅಡವ್ಯಾಣ ಬ ಅಡವ್ಯಾಗದ ಆಕಿಂದು ಟೇಕ.
ಹೌದ್.
ಅದೇ ವಿಸ್ತಾರ ಮಾತ್ರ ನಮ್ಮ ಮಾಸ್ತರ್ ಕೇಳಿದ್ರು, ಸೋರಿನ ಮಾಸ್ತರ.
ಹೌದ್.
ಅದಕ್ಕೆ ನೋಡಮ್ರಿ ಅದು ಸ ಬಂದ್ರ ಹೇಳಲ್ರಕ್ಕ, ಬರ್ಲಿಲ್ಲ ಅಂದ್ರೆ ನಾವು ಭಾಳ ಇದು ಮಾಡೋದು ಒತ್ತಾಯ ಮಾಡೋದಿಲ್ಲ.
ಹೌದ್.
ಅದಕ್ಕೆ ಇಲ್ಲಿ ಏನು ಹೇಳ್ಯಾರ, ಗಾಳಿ ತತ್ವ ಗಾಳಿಗೆ ಹೋಯ್ತು, ಭೂಮಿ ತತ್ವ ಭೂಮಿಗೆ ಹೋಯ್ತು, ಅಗ್ನಿ ತತ್ವ ಅಡಕಾಯ್ತು ಅಗ್ನಿ ತತ್ವದ ಒಳಗ.
ಹೌದ್.
ಈ ಶ್ರೀಶೈಲದೊಳಗೆ ಮಾರವನು ಯಾವಾರ ಬಂದಿತ್ತು. ಅದಕ್ಕೆ ಅವ ಏನಂದ, ಪೂರಾ ಗಾಡಿನ ಕೊಡು ಮಗನ ಅಂದ ನೂರು ರೂಪಾಯಿದಾಗ.
ಹೌದ್.
ಯಾಕಾಗಲಕ್ಕರು ವೈರಿ ತಿಳ್ಕೊಂಡು ಮಾತಿಗೆ ಬಿತ್ತಿರಪ್ಪ ಗಡಿ. ಅದು ಏನು ಒಂದು ಮಾತಂದ ಅವ ಏನು ಮಾಡ್ದ್ರಿ, ಪೂರಾ ಗಾಡಿ ಒಯ್ ಅಂದನ ತಿಳ್ಕೊಂಡ ಹುಲ್ಲು ಅಟ್ಟೆ ಇಳಿಸ್ಕೊಳ್ಳಿಲ್ಲ ಅವ.
ಹೌದ್ ಹೌದ್.
ಎತ್ಗೋಳು ಗಾಡಿ ಹುಲ್ಲ ಪೂರನೇ ತೊಗೊಂಡು ಹೊಡ್ಕೊಂಡು ಬಿಟ್ಟ.
ಹೌದ್ ಹೌದು.
ಹೊಡ್ಕೊಂಡು ಹೊಂಟ ಅವನಿಗೆ ಏನಾಯ್ತು, ಸುಳಿ ಮಗನಿಗೆ ಬರೇ ನೂರು ರೂಪಾಯಿದಾನ ಪೂರಾ ಹುಲ್ಲು ಒಯ್ಯತ್ ಹೇಳಿನಿ, ಇವ ಗಾಡಿ ಎತ್ತ ಪೂರಾ ಹೊಡ್ಕೊಂಡು ಹೊಂಟಲ್ಲಪ್ಪ, ಹ್ಯಾಂಗ್ ಮಾಡ್ಲಿ ಅಂದವ.
ಹೌದ್ ಹೌದ್.
ಇದು ಸೂರ್ಯನಂತ ಮಾಸ್ತರ್ನ ಇದನ್ನ ಅವನು ಅಡ್ಮುಟ್ಟ ಹ್ಯಾಂಗ್ ಮಾಡ್ಲತ್ತ ಇದಕ್ಕೆ ಚಿಂತೆ ಬಿತ್ತು.
ಅವಾಗ ಒಬ್ಬ ಸಾಧು ಮಹಾರಾಜ ಬಂದ್ರಿ.
ಹಾ
ಸಾಧು ಮಹಾರಾಜ ಬಂದ, ಅವ ಮೋತಿ ಸಣ್ಣ ಮಾಡ್ಕೊಂಡು ಕೂತಿತ್ತಲ್ರಿ ಗಡಿ.
ಹೌದ್ ಹೌದ್
ಅವ ಏನಂದ, ಯಾಕೆ ಹೋತಮ್ಮ ಹಿಂಗ್ಯಾಕೆ ಮೋತಿ ಸಣ್ಣ ಮಾಡ್ಕೊಂಡು ಕೂತಿದಿ ಎತ್ ಕೇಳ್ದ.
ಹೌದ್
ಯಪ್ಪ ನಾ ಹುಲ್ಲು ಮಾರ್ಬೇಕಂತ ತಿಳ್ಕೊಂಡು ಶ್ರೀಶೈಲದಾಗ ಬಂದೀನಿ, ನೂರು ರೂಪಾಯಿ ಒಂದು ಸೂಡು ಕೊಡ್ಲಾಕತ್ತಿದ್ಯಾ, ಸುಳಿ ಮಗ ಮಾತಿಗೆ ಬಿದ್ದು ಏನಂದೀನಿ, ಪೂರ ಗಾಡಿನೇ ಒಯ್ಯಿ ನೂರು ರೂಪಾಯಿದಾಗತ್ತ ನಾ ಹೇಳಿನಿ ಅವನಿಗೆ.
ಹೌದ್ ಹೌದ್
ಅವ ಏನು ಮಾಡ್ಯಾನ, ಹುಲ್ಲದ ಎಲ್ಲ ಹೊತ್ಕೊಂಡು ಗಾಡಿ ಎತ್ಕೊಂಡು ಎಲ್ಲ ತೊಗೊಂಡು ಹೋಗ್ಬಿಟ್ಟಾನ, ಹ್ಯಾಂಗೆ ಮಾಡ್ಲಿ ಅಂದ.
ಹೌದ್
ಹುಲ್ಲು ತೊಗೊಂಡ್ಕಿರ ನನ್ನ ಗಾಡಿ ಕೊಟ್ರ ನಾನು ಎತ್ಕೊಳ್ಳೋದು ಎಲ್ಲ ತೊಗೊಂಡ್ಕೆ ಜೀವ ಜೀವ ನಾ ಏನ್ರ ಉಪಜೀವನ ಮಾಡ್ಕೋತೀನಿ ಅಂತ ತಿಳ್ಕೊಂಡು ಹೇಳ್ದ.
ಹೌದ್
ಏ ಇದೇಟ್ರು ದೊಡ್ಡ ಕೆಲಸ ಅಂದವ ಸಾಧು ಮಹಾರಾಜ.
ಹೌದ್
ನಡಿ ಆ ಮಗನ ಬಲ್ಲಿ ಇಸ್ಕೊಡ್ತೀನಿ ನಿನ್ನ ಗಾಡಿ ಅಂದವ. ಅಕ್ಕನ ಗಾಡಿ ನೋಡ್ರಿ, ಈ ಗಾಡ್ಯಾಗ ಏನೇನು ಎಲ್ಲ ತಕೊಂಡ್ ಬಳಕ ಹ್ಯಾಂಗ ಆತ್ಲಿ ಈ ಗಾಡಿ. ಅವಾಗ ಅವ ಏನು ಮಾಡಿದ್ರಿ ಸಾಧು ಮಹಾರಾಜ, ಏ ತಮ್ಮ ಈ ಗಾಡಿಗೆ ಎಟ್ಟು ಕೊಟ್ಟಿದ್ದು?
ಏನ್ ಮಾಡ್ಯಾನ್ರಿ?
ನೂರು ರೂಪಾಯಿ ಕೊಟ್ಟಿನ್ರಿಪ್ಪ.
ಹೌದ್
ಆ ಏನೇನು ತಗೊಂಡಿದ್ದಪ್ಪ? ಪೂರಾ ಗಾಡಿನೇ ತಗೊಂಡಿದಿ.
ಹೌದ್
ಗಾಡಿ ತಗೊಂಡಿದಿ, ಆ ಆಯ್ತು ಚಲೋ ಆಯ್ತು, ನೂರು ರೂಪಾಯಿದಾಗ ಗಾಡಿ ತಗೊಂಡಿದಿಲ್ಲ.
ಹೌದ್
ಹಂಗೆ ಬಂದ್ಕೆ ಸಾಧು ಮಹಾರಾಜ ಬಂದು ಎತ್ತಿನ ಮ್ಯಾಗ ಕೈ ಇಟ್ರಿಪ್ಪ, ಡೂಬಿನ ಮ್ಯಾಗ.
ಹೌದ್
ಇವಕ್ಕೆ ಏನಂತಾರೋ ತಮ್ಮ, ಎತ್ಕೊಳ್ಳತ್ತಾರ.
ಹೌದ್
ಮತ್ತೆ ಇದು ಗಾಡಿ ಅಲ್ಲ, ಕೊಟ್ಬಿಡು ಒಂದು ಅಂದ.
ಹೌದ್ ಹೌದ್
ಇದು ಗಾಡಿ ಅನ್ನಂಗಿಲ್ಲ, ಎತ್ಕೊಳ್ಳತ್ತಾರ, ಕೊಟ್ಬಿಡು ಒಂದು.
ಹಾ
ಮುಂದೆ ಅಚ್ಚಿ ಕಡೆ ಎತ್ತಿನ ಮ್ಯಾಗ ಹೋದ, ಅದ್ರ ಮ್ಯಾಗ ಕೈ ಇಟ್ಟ, ಅದನ್ನು ಕೊಟ್ಟ ಹೊಳಿ.
ಹೌದ್
ಅಲ್ಲಿಂದ ಇದು ಎತ್ಕೊಳ್ಳೋ ಹೆಗಲ ಮ್ಯಾಗ ಇಡ್ತಾರ ನೋಡ್ರಿ ನಗ, ನಗದ ಮ್ಯಾಗ ಕೈ ಇಟ್ಕೆ ಕೇಳ್ದ, ಏ ತಮ್ಮ ಇದಕ್ಕೆ ಏನಂತಾರೋ?
ಹೌದ್
ಇದಕ್ಕೆ ನಗ ಅತ್ತಾರ್ರಿಪ್ಪ.
ಹಾ
ಈ ನಗ ಅದು ಇದು ಗಾಡಿ ಎಲ್ಲ ಕೊಟ್ಬಿಡು ಅವಂದು ಹೇಳ್ದ.
ಹೌದ್
ಅವಾಗ ಆ ನಗ ಕತ್ಕೊಂಡು ಒಂದು ಈಸ್ ಇರ್ತದ ನೋಡ್ರಿ, ಇಲ್ಲ ಹಂದಿಗೊಡ್ಡ, ಆ ಹಂದಿ ಹಂದಿಗೊಡ್ಡ ಹಿಂದಿರ್ತದ, ನಗ ಇರ್ತದ ನೋಡ್ರಿ, ಅದು ನಡ್ಬರ್ಕ್ ಈಸ.
ಹೌದ್
ಆ ಈಸಿ ಕೈ ಹಚ್ಚಿ ಕೇಳ್ದ, ಇದಕ್ಕೆ ಏನಂತಾರೋ ತಮ್ಮ?
ಹೌದ್
ಇದಕ್ಕೆ ಈಸ ಈಸ್ ಅಂತಾರ್ರಿಪ್ಪ.
ಹೌದ್
ಇದು ಗಾಡಿ ಅಲ್ಲಲ್ಲ, ಕೊಟ್ಟು ಬಿಡು ಈ ಸೌಂದದ ಇದು ಅಂದ. ಮುಂದೆ ಬಂದ ಹಂದಿಗೊಡ್ಡಿ ಕೈ ಹಚ್ಚದ, ಇದಕ್ಕೇನಂತಾರೋ? ಇದಕ್ಕೆ ಹಂದಿಗೊಡ್ಡ ಅಂತಾರಿಪ್ಪ. ಇದನ್ನು ಕೊಟ್ಟು ಬಿಡು. ಮುಂದೆ ಬಂದು ಚಾಕಿ ಕೈ ಹಚ್ಚದ, ಇದಕ್ಕೇನಂತಾರೋ? ಇದು ಚಾಕ್ ಅಂತಾರಿಪ್ಪ. ಇದು ಅದು ಗಾಡಿ ಅಲ್ಲಿ ಇದು ಕೊಟ್ಟು ಬಿಡು, ಇದು ಚಾಕ್ ಅವಂದದಂದ.
ಹೌದ್ ಹೌದ್
ಹಿಂಗ ಮಾಡಿ ಒಟ್ಟು ಚಾಕ, ಹಂದಿ ಹಂದಿಗೊಡ್ಡ, ಎತ್ಗಳು, ನಗ ಎಲ್ಲ ಹೊಳ್ಳಿ ಇಸ್ಬಿಡ್ತನತ್ರಿ ಅವ್ನು.
ಹೌದ್ ಹೌದ್
ಈಕಿನ ಗಾಡಿ ನೋಡ್ರಿ ಹೆಂಗದ, ಎಷ್ಟು ಕೂಡ್ದ ಈಕಿನ ಗಾಡಿ ತಯಾರಾಗ್ಯದ. ಹಂದಿ ಗೊಡ್ಡ, ನಗ, ಈಸ, ಎತ್ಗಳು ಎಲ್ಲ ಕೂಡ್ದಾಗ ಮುಂದೆ ಜೊಕ್ಕೊಂಡು ಹೋಲಕ್ಕೆ ಏನ್ ಬೇಕು, ಎತ್ಕೊಳ್ಬೇಕಾಗಿ ಯಾವ ಈಕಿನ ಗಾಡಿ ಜಗಬೇಕಾದ್ರೆ.
ಹಾ
ಸ್ವತಃ ಈಕಿನ ಗಾಡಿ ಹೋಗ್ತದ ಮುಂದೆ ಹೋಗಂಗಿಲ್ಲ. ಅವೆಲ್ಲ ಕೂಡ್ದಾಗ ಕಡಕ್ ಕಡಕ್ ಮಾಡ್ದ ಈಕಿನ ಗಾಡಿನೇ ಇಲ್ಲಲ್ಲ, ಎಲ್ಲಕ್ಕೂ ಒಂದೊಂದು ಹೆಸರೇ ಬಂದಾವ ಖರೆ, ಗಾಡಿ ಇಲ್ಲ.
ಹೌದ್ ನಡೀಲಿ. ಹೌದ್
ಹಂಗ ಈಕಿಗೆ ಈಗ ಲೌಕಿಕದಾಗ ಆದ್ರೂ ಕೂಡ ವಿಚಾರ ಮಾಡಮಲ್ಲ. ಈಗ ಲೌಕಿಕದಾಗ ಹೆಂಗದ್ರಿ?
ಹೆಂಗ್ರಿ ಮಾಸ್ತರ?
ಈಗ ನಾವು ಲಗ್ನ ಮಾಡ್ಕೋಬೇಕಾದ್ರ ಎರಡು ಮೂರು ನಾಲ್ಕು ಐದು ಆತಿ.
ಹೌದ್ ಹೌದ್ ಹೌದ್
ಅದೇ ಈ ಹೆಣ್ಮಗಳು ಮಾಡ್ಕೋಬೇಕಾದ್ರೆ ಎರಡನೇದಕ್ಕೆ ಏನಂದಾರ?
ಏನಂತಾರ್ರಿ?
ಹುಡುಕಿ ಅಂದಾರ.
ಹೌದ್ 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 ಏ ಅಂಬಂಗಿಲ್ಲಲ್ರಿ ಮಾಸ್ತರ.
ಅತ್ತಾರ ಇಲ್ಲಿ ಹುಡುಕಿ ಅತ್ತ. ಮತ್ ನಮಗೆ ಹುಡುಕಿ ಅಂತಾರ ನೀವು ಏನ್ರಿ? ಅನ್ನಂಗಿಲ್ಲ. ನಾವ್ ಏಸಕ್ ಮಾಡ್ಕೊಲಕ್ಕ ಹುಡುಕಿ ಅಲ್ಲಾಕ್ ಬರಂಗಿಲ್ಲ, ಮತ್ ಮೂರನೇದಕ್ಕಿಗೆ ಆಲಕ್ ಬರಂಗಿಲ್ಲ.
ಹೌದ್ ಹೌದ್
ಅದಕ್ಕೆ ತಂಗಿ ಸ್ವತಃ ಅಧಿಕಾರಿ ಅದ ನಾವು ಗಂಡ ಅನ್ನುವಂತವ.
ಹೌದ್ ಹೌದ್
ಅದಕ್ಕೆ ನೀನು ಅನಾಧಿಕಾರಿ. ಅದಕ್ಕೆ ಇಲ್ಲಿ ಏನ್ ಹೇಳ್ತಾನ? ಗಾಳಿ ತತ್ವ ಗಾಳಿಗೆ ಹೋಯಿತು, ಭೂಮಿ ತತ್ವ ಭೂಮಿಗೆ ಹೋಯಿತು, ಅಗ್ನಿ ತತ್ವ ಅಡಕೈತ ಅಗ್ನಿ ತತ್ವದ ಒಳಗ.
ಹೌದು.
ಒಳಗಿನ ಜೀವ ಹೋಗಿ ಸೇರ್ಕೊಂಡು ಬಿಡ್ತು ಬೈಲ ರೂಪದಾಗ, ಆತ್ಮ ರಾಮ ಹೋಗಿ ಸೇರ್ಕೊಂಡು ಬೆಟ್ಟ ಮಹಾಪ್ರಕಾಶದಾಗ. ಹಳೆ ಯಮ ಏನು ಹೊಸ ಯಮ ಯಾವ ಭೋಳಿ ಮಗ ಬಂದು ಇದರಾಗ ಯಾರಿಗಂತ ಶಿಕ್ಷಾ ಕೊಟ್ಟ ಹೇಳೋ ನನಗ. ಹಳೆ ಯಮನ ಹೊಸ ಯಮ ಯಾವ ಭೋಳಿ ಮಗ ಬಂದು ಇದರಾಗ ಯಾರಿಗಂತ ಶಿಕ್ಷಾ ಕೊಟ್ಟ ಹೇಳೋ ನನಗ. ಶಿಕ್ಷಾ ಮಾತ್ರ ಯಮ ಎಲ್ಲರಿಗೂ ಕೊಡ್ತಾನ. ಯಮರಾಜಾಗ ಮೂರು ತವಲಿ ಶಿಕ್ಷೆ ಆಗ್ಯದ ಅಂತ ಹೇಳ ನಾವು ಸೂರ್ಯನ ಮಾಸ್ತರ್ ಕೇಳಿರಲ್ಲ ನೀವು.
ಹೇಳ್ಯಾರಲ್ರಿ ಮಾಸ್ತರ್, ಹೇಳ್ಯಾರ.
ಯಮಗನು ಶಿಕ್ಷೆ ಆಗಿರ್ಬೇಕಂತ ಕೇಳ್ಯಾನವ.
ಹೌದ್ ಹೌದ್
ಯಮ ಹಳೆ ಯಮ ಏನು ಹೊಸ ಯಮ ಯಾವ ಬೋಳಿ ಮಗ ಬಂದು
ಯಾವದ್ರಿ ಹೊಸ ಯಮ ಹಳಿ ಯಮ?
ಹೌದ್
ಇದ್ರಾಗ ಯಾರಿಗೆ ಶಿಕ್ಷಾ ಕೊಟ್ಟಾನಂತ ನಮ್ಮ ಕವಿ ಕೇಳ್ಯಾನ ಕೇಳ್ಯಾನ.
ಹೌದ್ ಹೌದ್.
ಇವ್ರು ಏನ್ ಕೇಳ್ಯಾರ,
ಮತ್ತ
ಏನ್ ಕೇಳ್ಯಾರ್ರಿ?
ಯಮರಾಜ ಎಲ್ಲರಿಗೂ ಶಿಕ್ಷೆ ಕೊಡ್ತಾನ, ಯಮಗೆ ಯಾರು ಶಿಕ್ಷೆ ಕೊಟ್ಟಾರ ಅಂತ ಅವ್ರು ಕೇಳ್ಯಾರ.
ಹೌದ್ ಹೌದ್
ಮತ್ತ ಅದು ಅಲ್ಲದೆ ಮೂರು ತವಲೆ ಅಂತ ನಮ್ಗೆ ಗುರುತು ಮಾಡಿ ಕೊಟ್ಟಾರ ಅವ್ರು.
ಹೌದ್ ಹೌದಲ್ರಿ.
ಒಂದೇ ತವಲೆ ಅಲ್ಲ, ಮೂರು ತವಲೆ ತಿಳ್ಕೊಂಡು ಗುರುತು ಮಾಡ್ಯಾರ ಅವ್ರು.
ಹಾ
ಮೂರು ತವಲೆ ಎಲ್ಲೆಲ್ಲಪ್ಪ ಅಂತಂದ್ರ, ಮೈಬೂ ಸುಬಾನಿ ಒಮ್ಮೆ ಏನು ಮಾಡಿದ್ದ, ಆ ಊರಾಗ ಹೆಣ್ಮಗಳು ಒಬ್ಬ ಬಡವ ಹೆಣ್ಮಗಳ ಗಂಡ ತೀರ್ಕೊಂಡಿದ್ದ.
ಏನ್ ಮಾಡ್ಯಾರ್ರಿ? ಹೌದ್
ಅವತ್ತಿನ ದಿವಸ ಆ ಗಂಡ ತೀರ್ಕೊಂಡಿದ್ದ, ಅವನ ಹೆಣ ತಗೊಂಡು ಕೈಲಾಸಕ್ಕೆ ಹೊಂಟಿದ್ದ. ಯಾರು?
ಯಮ.
ಯಮ ಹೊಂಟಿದ್ದ.
ಹೌದ್
ಹೋಗುವಂತ ಟೈಮ್ದೊಳಗೆ ಇವ ಏನು ಮಾಡ್ದ, ಆ ಬಡವಿ ಹೆಣ್ಮಗಳ ಮಗ ಸತ್ತಿದ್ನಲ್ಲ, ಅದು ಬಡ್ಕೊಂಡು ಅಳ್ಳಕತ್ತಿತ್ರಿ ಜಿಲಾನಿ ಒಳಗ.
ಹೌದ್
ಅಳುವಂತ ಟೈಮ್ದೊಳಗ ನನ್ನ ಮಗ ಸತ್ತಾನ, ಪೃಥ್ವಿ ಮ್ಯಾಗ ಯಾರು ಉಳ್ಸವ್ರು ಇಲ್ಲಲ್ಲಪ್ಪ ತಿಳ್ಕೊಂಡು ಬಡ್ಕೊಂಡು ಅಳ್ಳಕತ್ತಿತ್ತು.
ಹೌದ್
ಅವಾಗ ಮೈಬೂ ಸುಲ್ಮಾನಿ ಇದ್ದಾವ ಕೇಳ್ದ, ಯಾಕೆ ಅಳ್ಳಕತ್ತೀನಿ ಸುಳ್ಳು ಸುಳ್ಳೆ, ಏನಾಗ್ಯದ ನಿನಗಂತ ಕೇಳ್ದ. ಏನು ಮಾಡುದು ಮರ, ಇರ್ಲಾಕ ಒಂದೇ ಮಗ ಅದ, ಸತ್ತಾದ, ಅವ್ರ ಅಪ್ಪರೇ ಮೊದಲೇ ತೀರ್ಕೊಂಡು ಹೋಗ್ಯಾನ, ಅದು ಒಂದೇ ಅದ ನನಗೆ ಇರ್ಲಾಕ, ಅದ್ರ ಪ್ರಾಣ ನನಗೆ ಹೊಳಿ ಬೇಕು ಅಂದ್ಲಿಕ್ಕಿ.
ಹೌದ್
ಹಿಂಗ ಅಂದವ. ಹಂಗೆ ಅವ ಯಮರಾಜ ಹೋಗಿದ್ರಿ ಹದಿನಾಲ್ಕನೇ ಲೋಕಕ್ಕೆ ಹೋಗಿದ್ದ. ಹೋಗಿ ಅಲ್ಲಿ ಮೈಬೂ ಸುಬಾನಿ ಏನು ಮಾಡ್ದ, ಏ ಒಂದು ಜೀವ ಬೇಕಾಗ್ಯದ ಕೊಡು ಅದ್ರ ಒಂದು ಜೋಳಿಗೆ ಅಂದ ಅಂದವ.
ಹೌದ್
ಯಮರಾಜ ತೊಗೊಂಡು ಹೊಂಟಿದ್ನಲ್ಲ ಜೋಳಿಗೆ ಹಾಕೊಂಡು, ಒಂದು ಜೀವ ಬೇಕಾಗ್ಯದ ನನಗೆ ಹೊಳಿ ಕೊಡು ಅಂದ.
ಹೌದ್ ಹೌದ್
ಏ ನಮ್ಮ ಪರಮಾತ್ಮನ ಆಡ್ರಿಲ್ಲಾರ್ದ ನಾ ಕೊಡಂಗಿಲ್ಲ ಅಂದವ.
ಹೌದ್
ಮಗನ ಏನು ಕೊಡ್ತೀಯ ಕೊಡಲ್ಲ ಅಂದವ. ಹಂಗೆ ಕೈಯಾಗ ಒಂದು ಕೋಡ ತೊಗೊಳಣ ಅದು ಜಗ್ಗಿ ಬಿಟ್ರಿ. ಅದು ಏನು ಹತ್ತಾರೆ ಏನಂತಾರಲ್ರಿ, ಅದು ಹಾಕಿ ಹಿಂಗೆ ಜೋಳಿಗೆ ಹಾಕಿ ಜಗ್ಗಿ ಬಿಟ್ಟ.
ಹೌದ್
ಅವತ್ತಿನ ದಿವಸ ಎಷ್ಟು ಸತ್ತಿದ್ದು ನೋಡ್ರಿ, ಜೋಳಿಗೆ ತೊಗೊಂಡು ಹೊಂಟಿದ್ನಲ್ಲ ಯಮ, ಅಷ್ಟು ಜೀವ ಆಗ್ಯಾವ.
ಹೌದ್ ಹೌದ್ ಹೌದ್
ಇಲ್ಲಿ ಒಂದು ತವಲು ಜೋಲಿ ತಿಂದಾನ. ಇನ್ನ ಸತ್ಯವಾನನ ಹೆಂಡತಿ ಆದಂಥ ಸತ್ಯ ಸಾವಿತ್ರಿ ತನ್ನ ಗಂಡನ ಪ್ರಾಣ ತೆಗೆದುಕೊಂಡು ಯಮರಾಜ ತೊಗೊಂಡು ಹೊಂಟಿದ್ದ.
ಹೌದ್ ಹೌದ್ ಹೌದ್
ಅಲ್ಲಿ ಸಹಿತಕ್ಕೆ ಜೋಲಿ ತಿಂದಾನ. ಇದು ಅಲ್ಲದೆ ಇನ್ನೂ ಒಂದು ತವಲಿ ಜಾ ಒಂದು ಜಾಗದಾಗ ಅವ ಜೋಲಿ ತಿಂದಾನ.
ಹೌದಲ್ರಿ. ಹೌದ್
ಎಲ್ಲಿಪ್ಪ ಅಂತಂದ್ರ ಬೇಡ್ರ ಕನ್ನೈಗ
ಹೌದ್ ಹೌದ್
ಬೇಡ್ರ ಕನ್ನೈಗ ಹದಿನಾರು ವರ್ಷದ ಮರಣಿತ್ತು.
ಹೌದ್
ಮಾರ್ಕ
ಹ್ಮ್ ಮಾರ್ಕಂಡ ಋಷಿ ಮಗ ಮರ ಮರ್ಕೊಂಡ ಮುನಿಯ ಮಗ ಯಾರು?
ಮೂರು ಗಂಟೆ.
ಮಾರ್ಕಂಡ್ಯ. ಭಕ್ತ ಮಾರ್ಕಂಡ್ಯಾಗ ಆಯುಷ್ಯ ಕಡಿಮೆ ಇತ್ತು. ಅವಾಗ ಹೋಗಿ ಅವ ಏನ್ ಮಾಡ್ದ? ಲಿಂಗಕ್ಕೆ ಹೋಗಿ ತೆಕ್ಕಿ ಬಿದ್ದ. ಯಮರಾಜ ಬಂದು ಹಗ್ಗ ಹಾಕೊಂಡು ಎಳಿಲಾಕತ್ತಿದ. ಸಾಕ್ಷಾತ್ ಪರಮಾತ್ಮನೇ ಬಂದು ಶಿಕ್ಷಾ ಕೊಟ್ಟ ಯಾರಿಗೆ? ಯಮರಾಜಗ.
ಯಾಕೆ ಕೊಟ್ಟ ಅಂದ್ರೆ ಅವ ಶಿವಭಕ್ತಿದ್ದ.
ಹಾ, ಶಿವನ ನಾಮಸ್ಮರಣೆ ಎಲ್ಲಿ ನಡೀತದಲ್ಲ ಸಾಕ್ಷಾತ್ ಪರಮಾತ್ಮನೇ ಬಂದು ಕಾಯ್ತಾನ. ಹಿಂಗ ಮೂರು ಜಾಗದಾಗ ತಂಗಿ ಯಮರಾಜಗ ಮಾತ್ರ ಶಿಕ್ಷೆ ಆಗ್ಯಾದ.
ಹಾ.
ಅವ್ರು ಕೇಳಿದ ಮಾತ ಫೇಸ್ಲ ಆಯಿತು. ಅದಕ್ಕೆ ಮುಂದೆ ಕ್ಯಾಲಿ ಒಳಗೆ ಹೇಳಿ ಕೇಳಿರುವಂತ ಮಾತುಗಳು ಬೇರೆ ಅದಾವ.
ಹೌದ್ ಹೌದಲ್ರಿ.
ಮುಂದೆ ಕ್ಯಾಲ್ಯಾಗ ಹೇಳವ. ನೀತಿವಂತರಾಗಿ ನಡೀರೆಂದು ಮಂದಿಗೆ ಹೇಳು.
ಆಯ್ತಾ?